ನಮಃ. ತೃತೀಯ ಗತಿ. ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಜಗದ್ಗುರು ಶಿವಾನಂದ ಅಪ್ಪವರ ಹಾಗೂ ಸಿದ್ಧಾರೂಢ ಅಪ್ಪವರ ಶ್ರೀಚರಣಾರವಿಂದಗಳಲ್ಲಿಯೂ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಹಾಗೂ ಜಗನ್ಮಾತೆಯ ಶ್ರೀಚರಣಾರವಿಂದಗಳಲ್ಲಿಯೂ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಅಪ್ಪವರ ಹಾಗೂ ಜಗದ್ಗುರು ಸದಾಶಿವಾನಂದ ಅಪ್ಪವರ ಶ್ರೀಚರಣಾರವಿಂದಗಳಲ್ಲಿಯೂ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಆರೂಢ ಜ್ಯೋತಿ ಶಿವಪುತ್ರ ಪಜ್ಜವರ ಹಾಗೂ ಎನ್ನ ಸದ್ಗುರುತ್ರಯರ ಶ್ರೀಚರಣಾರವಿಂದಗಳಲ್ಲಿಯೂ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಬಸವಾನಂದ ಅಪ್ಪವರ ಹಾಗೂ ಬಸವಾದಿ ಶಿವಶರಣರ ಶ್ರೀಚರಣಾರವಿಂದಗಳಲ್ಲಿಯೂ ಅನಂತ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಉಪಸ್ಥಿತರಿರುವ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಹಿಂದಿನ ಗತಿಯಲ್ಲಿ ಏನು ವಿಷಯ ಪ್ರತಿಪಾದನೆ ಮಾಡ್ತಾ ಬಂದರು ಅಂದ್ರೆ ಪಂಚೀಕರಣವನ್ನು ತಿಳಿಸಿಕೊಂಡು ಪಂಚೀಕರಣದಿಂದ ಪಂಚೀಕೃತವಾದ ಪಂಚಮಹಾಭೂತಗಳಿಂದ ಸ್ಥೂಲತನು ಆಯಿತು ಅನ್ನುವಂಥ ವಿಷಯವನ್ನು ಹೇಳ್ಕೊಂಬಂದು, ಈ ಸಂಧಿ ಈ ಗತಿಯಲ್ಲಿ ಏನು ಪ್ರತಿಪಾದನೆ ಮಾಡ್ತಾರೋ ಅಂತ ಕೇಳಿದ್ರೆ, ಪ್ರಕೃತಿಯಿಂದ ಏನೇನು ತಯಾರಾಯಿತು ಅನ್ನುವಂಥ ವಿಷಯವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಶ್ರೀ ಗುರು ಶಂಭುಲಿಂಗಾಯ ನಮಃ. ಗುರುಸ್ವರೂಪನಾದ ಶಂಭುಲಿಂಗನಿಗೆ ನನ್ನ ನಮಸ್ಕಾರಗಳು ಅಂತ ಆರಂಭದಲ್ಲಿ ಮಂಗಲವನ್ನು ಮಾಡಿ, ಗತಿ ಯಾವುದು ಅಂದ್ರೆ ಮೂರನೇ ಗತಿಯನ್ನು ಪ್ರತಿಪಾದನೆ ಮಾಡ್ತೇವೆ ಅಂತಾರೆ. ಸಿಂಹಾವಲೋಕನ್ಯಾಯದಿಂದ ಹಿಂದಿನ ಗತಿಯ ಅರ್ಥವನ್ನು ಸಂಕ್ಷೇಪವಾಗಿ ತಿಳಿಸಿ ಈ ಗತಿಯಲ್ಲಿ ಮಹದಾದಿ ಸೃಷ್ಟಿಕ್ರಮವನ್ನು ಬೋಧಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಾರೆ. ಈ ಗತಿಯಲ್ಲಿ ಏನು ಪ್ರತಿಪಾದನೆ ಮಾಡ್ತೇವೆ ಅಂತ ಕೇಳಿದ್ರೆ ಸೃಷ್ಟಿ ಕ್ರಮವನ್ನು ಬೋಧನೆ ಮಾಡ್ತೇವೆ ಅಂತ ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. ಸಾದರದಿಂ ಜೀವತ್ವದ ಭೇದವನ್ನು ಇಂತೊರೆದೆನು ಇನ್ನು ಮಹದಹಮಾದಿಕವಾದ ಅಂದವನು ಅರಪುವೆನು. ಇದನ್ನು ಓದಿ ವಿಚಾರಿಪುದು ಸಾಧಕರ್ ಎನಲವಿಂದಂ. ಸಾಧಕರ್ ನೋ ಆಗ್ಬೇಕದು ನಕಾರ ಆಗ್ಯದ ಬಹುಶಃ. ಏನು ಸಾಧಕರ ನೊಲವಿಂದಂ, ಸಾಧಕರು ಒಲವಿಂದ ಕೇಳುವುದು ಅಂತ ಹಿಂದಿನ ಗತಿಯಲ್ಲಿ ತನುತ್ರಯ ಮೂಲಕ ಅವಸ್ಥಾತ್ರಯ ಜೀವತ್ರಯಾದಿಗಳನ್ನು ಪ್ರತಿಪಾದನೆ ಮಾಡಿ ಮೂರು ಶರೀರಗಳನ್ನು ಹೇಳಿದರು. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಆ ಮೂರು ಶರೀರಗಳಿಗೆ ಮೂರು ಅವಸ್ಥೆಗಳು: ಜಾಗ್ರ, ಸ್ವಪ್ನ, ಸುಸುಪ್ತಿ. ಮೂರು ಜನ ಅಭಿಮಾನಿಗಳು, ವಿಶ್ವ, ತೈಜಸ, ಪ್ರಾಜ್ಞ ಅಂತ ತಿಳ್ಕೊಂಡು. ಏನು ಮೂರನೇ ಗತಿಯಲ್ಲಿ ಪ್ರಕೃತಿ, ಮಹತತ್ವ, ಅಹಂಕಾರ ಮೊದಲಾದ ಅದೃಷ್ಟ ತತ್ವಗಳನ್ನು ಪ್ರತಿಪಾದನೆ ಮಾಡುತ್ತೇನೆ. ಈಗ ಈ ಗತಿಯಲ್ಲಿ ಏನು ಪ್ರತಿಪಾದನೆ ಮಾಡ್ತೇವೆ ಅಂತ ಕೇಳಿದಾದರೆ, ಪ್ರಕೃತಿ, ಮಹತತ್ವ, ಅಹಂಕಾರ ಮೊದಲಾದ ಅದೃಷ್ಟ ತತ್ವಗಳನ್ನು, ಅಂದ್ರೆ ಗೋಚರವಾಗಲಾರದೆ ಇರುವ, ಎದುರಿಗೆ ಕಣ್ಣಿಗೆ ಕಾಣಿಸಲಾರದೆ ಇರುವಂಥ ತತ್ವಗಳನ್ನು ನಿರೂಪಣೆ ಮಾಡ್ತೇವೆ ಅಂತ. ಆದ್ದರಿಂದ ಸಾಧಕರು ಬಹುಪ್ರೀತಿಯಿಂದ, ಸಾಧಕರು ಒಲವಿಂದ ಅಂತೇನು ಹೇಳಾರಲ್ಲ, ಬಹುಪ್ರೀತಿಯಿಂದ ಈ ಗ್ರಂಥವನ್ನು ಪಠನ ಮಾಡಿ ಏನು ವಿಚಾರ ಮಾಡತಕ್ಕದ್ದು. ಈ ಗ್ರಂಥವನ್ನು ಪಠನ ಮಾಡಿ ಏನು ಮಾಡಬೇಕು ಅಂದ್ರೆ ವಿಚಾರ ಮಾಡಬೇಕು. ಅಂದರೆ ಗುರುಮುಖದಿಂದ ಈ ಗ್ರಂಥವನ್ನು ಶ್ರವಣ ಮಾಡಿ ತಾನು ಮನನ ನಿಧಿಧ್ಯಾಸಗಳನ್ನು ಮಾಡಿಕೊಳ್ಳತಕ್ಕದ್ದೆಂಬ ಅಭಿಪ್ರಾಯ. ಮತ್ತು ಇದನ್ನು ಓದಿ ತಿಳ್ಕೊಬೇಕಾದ್ರೆ ಯಾರ ಮುಖದಿಂದ ತಿಳ್ಕೊಬೇಕಪ್ಪ ಅಂತ ಕೇಳಿದ್ರೆ ಗುರುವಿನ ಮುಖದಂತೆ ತಿಳ್ಕೊಬೇಕಲ್ಲ ಹೊರತಾಗಿ ಗುರುವಿನ ಮುಖದಿಂದ ತಿಳಿಲಾರದೆ ಹೋದರೆ ಇದರ ಅರ್ಥಜ್ಞಾನವೂ ಆಗುವುದಿಲ್ಲ, ಮನನ ನಿಧಿಧ್ಯಾಸಗಳು ಸಾಧಿಸುವುದಿಲ್ಲ, ಮುಕ್ತನಾಗಲಿಕ್ಕೆ ಸಾಧ್ಯವೇ ಇಲ್ಲ. ವಿಚಾರ ಸಾಗರದ ಮೂರನೇ ತರಂಗದಲ್ಲಿ ಗುರುವಿನ ಮೇಲೆ ಏನು ಮಾಡಬೇಕು ಅಂದ್ರೆ ಭಕ್ತಿ ನೀಡಬೇಕು ಅಂತ ಹೇಳಿದಾರೆ ವಿಶೇಷವಾಗಿ. ಈಶ್ವರತೆ ಅಧಿಕ ಭಕ್ತಿ ಗುರು ಮೇ ಧಾರೈ ಸುಜಾನ್, ಲೈ ಸುಜಾನನೇ ಅಂದ್ರೆ ಸಜ್ಜನನಾದಂಥ ಸದ್ಗುಣಗಳಿಂದ ಯುಕ್ತವಾದ ಎಲೈ ಶಿಷ್ಯನೇ, ಈಶ್ವರನಕ್ಕಿಂತಲೂ, ಈಶ್ವರ ಅಂತಂದರೆ ಪರಮಾತ್ಮನಕ್ಕಿಂತಲೂ ಏನು ಮಾಡ್ರಿ ಅಂತ ಕೇಳಿದ್ರೆ ಗುರುವಿನ ಮೇಲೆ ಅತಿ ಭಕ್ತಿಯನ್ನು ಇಡ್ರಿ, ಅಂದ್ರೆ ಹೆಚ್ಚಿನ ಪ್ರೀತಿಯನ್ನು ಇಡ್ರಿ. ಕಾರಣ ಏನು ಅಂತ ಕೇಳಿದ್ರೆ ಪರಮಾತ್ಮನಕ್ಕಿಂತಲೂ ಗುರುವಿನ ಮೇಲೆ ನೀವು ಪ್ರೀತಿಯನ್ನು ಇಡಲಾರ್ದೆ ಗುರು ಯಾಕೆ ಬೇಕಂತ ತಿಳ್ಕೊಂಡು ಒಂದು ಹೆಮ್ಮೆಯಿಂದ ನಾವು ನಮಗೆ ಓದಾಕ ಬರ್ತದೆ ಓದಿ ತಿಳ್ಕೊಂಡು ಧನ್ಯರಾಕ್ಕೇವಂದ್ರೆ ಎಂದೆಂದೂ ಸಾಧ್ಯವಿಲ್ಲ ಅಂತ. ಗುರುವಿನ ಪ್ರವೀಣಹು, ಗುರುವಿನ ಹೊರತಾಗಿ ಪ್ರವೀಣಹು ಅಂದ್ರೆ ಎಂಥ ಶಾಣೆ ಆದಾನಂದ್ರು. ಅವ್ರು 10 ಪದಕ ಪಡೆದಾರ್ರಿ, ಎದುರು ಬಂಗಾರದ್ದು, ಅಷ್ಟೇ ಅಲ್ಲ ಡಬಲ್ ಡಿಗ್ರಿ, ಡಬಲ್ PhD ಇಷ್ಟೆಲ್ಲ ಆಗಿದ್ರಿ. ಅಂಥ ಶಾಣ್ಯಾರ ನಮ್ಮ ಕರ್ನಾಟಕ ಅಲ್ಲ ಭಾರತದೊಳಗನ ಯಾರೂ ಇಲ್ಲ ಅಂತಂದರೂ ಕೂಡ, ಬೇಕಾದಂಗೆ ಓದಿ ಅರ್ಥ ಮಾಡ್ತೇನೆ ಅಂದರೂ ಕೂಡ ಗುರುಮುಖದಿಂದ ಕೇಳಲಾರದೆ ವೇದಾಂತದ ಗ್ರಂಥಗಳನ್ನು ಓದಿ ಹೇಳ್ತೇನೆ ಅಂತಂದ್ರೆ, ತಿಳ್ಕೊತೇನೆ ಅಂದ್ರೆ ಪ್ರವೀಣಹು ಎಂಥ ಶಾಣೆ ಆದಾನಂದ್ರು ಕೂಡ ನ ಲಹೈ ಆತ್ಮಜ್ಞಾನ, ಅವನಿಗೇನು ಸಾಧ್ಯ ಇಲ್ಲ ಅಂದ್ರೆ ಆತ್ಮಜ್ಞಾನವು ಪ್ರಾಪ್ತವಾಗಲಿಕ್ಕೆ ಸಾಧ್ಯವೇ ಇಲ್ಲ.
ಅದು ಯಾರ ಮುಖಾಂತರ ಬರಕಪ್ಪ ವೇದದ ಅರ್ಥ ತಿಳುವಳಿಕೆ ಅಂದ್ರೆ ಗುರುಮುಖ ದ್ವಾರ ಬರಬೇಕು. ವೇದ ಓದದೆ ಗುಣ ಬೆನಗುರುಲ ಕೈ ಲಾಗ ಇಲ್ಲವನ ಸಮಾನ. ಗುರುವಿನ ವ್ಯತಿರಿಕ್ತವಾಗಿ ನಾವು ತತ್ವವನ್ನು ತಿಳ್ಕೊಂಡು ಮುಕ್ತರಾಕ್ಕೇವೆ ಅಂದ್ರೆ ಆ ಯಾವ ಸಮುದ್ರ ಅಂದ್ರೆ ವೇದ ರೂಪ ಸಮುದ್ರ. ವೇದ ರೂಪ ಸಮುದ್ರದಲ್ಲಿರುವ ಅರ್ಥವನ್ನು ನೀನು ಕುಡಿದು ಧನ್ಯನಕ್ಕೇನೆ ಅಂದ್ರೆ ಸಾಧ್ಯ ಇಲ್ಲ. ಅದು ವೇದದ ಅರ್ಥ ಐತೆ ಅಂದ್ರೂ ಕೂಡ ಅದು ಉಪ್ಪುಪ್ಪಾಕತ್ ನಿನ್ನ ಪಾಲಿಗೆ ಅಂತಾರೆ ಅವರು. ಒಂದು ದೃಷ್ಟಾಂತ ಕೊಡ್ತಾರೆ. ಸಮುದ್ರ ದಂಡೆ ಒಳಗೆ ಮನೆ ಅದಾವು, ಸಮುದ್ರದೊಳಗೆ ನೀರು ಎಷ್ಟದ ರೀ ಹೇಳಕ್ಕಾಗ್ತದನಂದ್ರೆ ಇಲ್ಲ, ಅಪಾರ ನೀರದ. ನೀರಿನ ಹತ್ತಿರ ಏನಪ್ಪಾ ಅಂದ್ರೆ ಮನೆ ಕಟ್ಕೊಂಡು ಅದೇನಂದ್ರು ಕೂಡ ಆ ಸಮುದ್ರದಲ್ಲಿರುವ ನೀರು ಮುಖ ಯಾರಪ್ಪ ಮೋಡಗಳ ಮುಖಾಂತರ ಹೊಗೆಯಾಗಿ ಮೋಡಗಳ ರೂಪ ತಗುಲಿ ಪುನಃ ವರ್ಷಾರೂಪದಿಂದ ಮಳೆಯಾಗಿ ಭೂಮಿ ಮೇಲೆ ಬಿದ್ದಾಗ ಏನಾಗ್ತಾ ಇದೆ, ಏನ್ ರುಚಿ ಅದಾವ್ರಿ ನೀರು ಅಂತೇವಿ. ಎಲ್ಲಿವ ಅವು ನೀರು? ಸಮುದ್ರದನ್ವ ಕರೆ. ಆದರೂ ಕೂಡ ಸಮುದ್ರದ ನೀರು ಅಲ್ಯಾಕೆ ಹೋಗ್ಬೇಕು, ಅದನ್ಯಾಕೆ ಮಾಡ್ಬೇಕು ಅಂತಾನೆ ಅಂದ್ರೆ ಆ ಸಮುದ್ರದೊಳಗೆ ನೀರು ಕುಡದೆ ಅಂದ್ರೆ ಅದು ಉಪ್ಪುಪ್ಪು ಇರ್ತಾವ. ಅದರಿಂದ ಉಲ್ಟಾ ಏನಾಕತ್ತೆ ಅಂದ್ರೆ ವಾಂತಿ ಭೇದಿನ ಶುರು ಆಕತ್ತೆ ಹೊರತಾಗಿ ನಿನಗ ಸುಖವಾಗನ ಅಂದ್ರೆ ನೇರಡಿಕೆ ನಿವೃತ್ತಿಯಾಗಿ ಸುಖವಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಂಗಾರೆ ನೇರಡಿಕೆ ನಿವೃತ್ತಿ ಆಗ್ಬೇಕಾದ್ರೆ ಅದ ನೀರ ಎಲ್ಲಿಂದ ಬರಬೇಕು? ಮೋಡಗಳ ದ್ವಾರ ಬರಬೇಕು. ಹಂಗ ವೇದ ರೂಪ ಸಮುದ್ರದೊಳಗಿನ ಅರ್ಥವು ಓದಿ ನಾ ತಿಳ್ಕೊಂಡು ಧನ್ಯನಕ್ಕೆ ಅಂತ ನೀನಾಗಲೇ ಓದಿ ತಿಳಿದೆ ಅಂದ್ರೆ ಲವಣ ನೀರು ಅಂದ್ರೆ ಉಪ್ಪಿನ ನೀರು ಕುಡಿದ್ರೆ ಹೆಂಗೆ ವಾಂತಿ ಭೇದಿ ಆಗ್ತದೋ ಹಂಗ ಜನನ ಮರಣಾತ್ಮಕ ರೂಪ ಬಂಧನ ರೂಪ ಈ ಭೇದಿ ನಿನಗ ತಪ್ಪು ಇಲ್ಲ. ಹಂಗಾರೆ ಯಾವ ಮೋಡದ ದ್ವಾರ ಬರಬೇಕವು ಅಂತ ಕೇರೆ ಗುರುವೆಂಬ ಮೋಡದ ದ್ವಾರ ಬಂದು ಅಂದ್ರ ಅಮೃತಸೇ ಅಧಿಕಾನ್. ಅಮೃತಸೆ ಅಂದ್ರ ಅಮೃತದಕ್ಕಿಂತಲೂ ರುಚಿ ಆಗ್ತಾ ಇದಾವು. ಏನ್ರಿ ಇನ್ನ ಅಮೃತ ಒಂದ್ ಸ್ವಲ್ಪ ಸಪ್ಪು ಬಡಿಬಹುದು ಕರೆ, ಆದ್ರೆ ಗುರು ವಚನವನ್ನು ಅಂತ ಅಮೃತ ಅದು ಮಹತ್ವ ಏನಪ್ಪ ಅದಕ್ಕೆ ಹೇಳಿದಾರಲ್ಲ ನಿಜಗುಣ ಶ್ರೀಗಳು ಹೇಳ್ಯಾರಲ್ಲ, ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ, ಹೆಚ್ಚಿನದಾದಂಥ ಅಮೃತ ಐತೇನು ಅಂತ ಕೇಳಿದ್ರೆ ಇಲ್ಲ. ಯಾಕಿಲ್ಲ ಅಂದ್ರೆ ಭವಬಂಧನವನ್ನು ಬಿಡಿಸುವ ಸಾಮರ್ಥ್ಯ ಅದರಲ್ಲಿ ಅದ. ಏನದ? ಏನ ಭವರೋಗ ಅಂತ ಐತೆ ನಮ್ಮೆಲ್ಲರಿಗೆ. ಭವರೋಗ ಅಂದ್ರೆ ಏನ್ರಿ? ಪುನಃ ಪುನಃ ಹುಟ್ಟುವುದು, ಪುನಃ ಪುನಃ ಸಾಯುವುದು, ಪುನಃ ಪುನಃ ಗರ್ಭವಾಸ ಮಾಡುವುದು, ಮತ್ತೆ ಬರುವುದು, ಮತ್ತೆ ಹೋಗುವುದು. ಇದೇನದಪ್ಪ ಅಂದ್ರೆ ಈ ಗರ್ಭವಾಸ ಅಥವಾ ಈ ದುಃಖ ಇದು ನಿವೃತ್ತಿ ಆಗಬೇಕಾಗಿತ್ತು ಅಂದ್ರೆ ಅಮೃತವನ್ನು ಕುಡಿಬೇಕು. ಯಾರ ಅಮೃತ ಅಂದ್ರೆ ಗುರುವಿನ ವಚನಾಮೃತವನ್ನು. ಅವನು ವಚನಾಮೃತಗಳ ಯಾವ್ರೇ ಅಂತ ಕೇರೆ ಶಿವಕಾರುಣ್ಯ ಸ್ಥಳದ ಮೊದಲನೇ ಪದ್ಯದಲ್ಲಿ ಅವನ ವಚನಗಳನ್ನು ಹೇಳಿದಾರೆ.
ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕುತಿ. ಗುರುವಿನ ವಚನ ಏನು ಅಮೃತ ಅಂತ ಹೇಳ್ಯಾರಲ್ಲ, ಅವು ಯಾವ ಅವನ ವಚನ ಅಮೃತ ರೂಪವಾದದ್ದು? ಈ ಪದ್ಯದಲ್ಲಿ 5 ನುಡಿಗಳಲ್ಲಿ ಹೇಳಿದ 23, 24 ಮಾತುಗಳದಾವು. ಅದರಾಗ 3 ಮಂದಿಗೆ ಅಷ್ಟು ಒಬ್ಬಗ ಅಷ್ಟು ಹೇಳ್ಯಾರ, ಒಬ್ಬಗ ಒಂದು 6-7 ಹೇಳ್ಯಾರ, ಒಬ್ಬಗ ಒಂದು 2 3 ಅಷ್ಟೇ ಹೇಳಿದಾರ. 3 ಮಂದಿ ಅಧಿಕಾರಿಗಳು, ಉತ್ತಮ, ಆಮೇಲೆ ಮಧ್ಯಮ, ಕನಿಷ್ಠ. ಕನಿಷ್ಠ ಅಂದ್ರ 3 ದೋಷ ಉಳವ, ಮಧ್ಯಮ ಅಂದ್ರ 2 ದೋಷ ಉಳವ, ಉತ್ತಮ ಅಂದ್ರೆ ಒಂದೇ ದೋಷ ಉಳವ. ಏನ್ 3 ದೋಷ ಉಳವ, ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷ, 3 ಉಳವ. ಏನ್ ಮಾಡ್ಬೇಕು? 5 ನುಡಿಯಲ್ಲಿ ಹೇಳಿದ ಮಾತು ಕೇಳಬೇಕು. ಅವನು ಕೇಳಿದ ಕೂಡಲೇ ಅವನಿಗೇನಾಕತೆ ಅಂದ್ರೆ ಮುಕ್ತಿ ಆಕತೆ. ಯಾರಿಗೆ? ಆ ಕನಿಷ್ಠ ಅಧಿಕಾರಿಗೆ. ಇನ್ನ 2 ನುಡಿಗಳು, ಮೂರನೇ ನುಡಿ, ನಾಲ್ಕನೇ ನುಡಿ, ಐದನೇ ನುಡಿ, 2 ನುಡಿ ಮಾತು ಮಧ್ಯಮ ಅಧಿಕಾರಿ ಕೇಳಬೇಕು. ಯಾಕಂದ್ರೆ ಒಂದು ಕಳ್ಕೊಂಡಿರ್ತಾನ, ಇನ್ನೂ 2 ಇರ್ತಾವ. ಮಲದೋಷ ಏನಾಗಿರ್ತದಪ್ಪ ಅಂತ ಕೇಳಿದ್ರೆ ಹೋಗಿರ್ತಾ ಇದೆ, ಆಮೇಲೆ ವಿಕ್ಷೇಪ, ಆವರಣ 2 ಉಳಿದಿರ್ತಾವ. ಅದಕ್ಕಾಗಿ ಅವ ಬಳಸದೆ ರದ್ವೈತನು ನುಡಿ ಆರು ನಾನೆಂದು ವಿಚಾರಿಸುವ ಅಲ್ಲಿ ಹೇಳಿದ ಮಾತನ್ನ ಪಾಲಿಸಬೇಕು, ಅನುಷ್ಠಾನದಲ್ಲಿ ತರಬೇಕು. ಅಂದ್ರೆ ಅವನು ಆದ ಕ್ಷಣದಲ್ಲಿ ಏನಕ್ಕನ ಮುಕ್ತನಾಗ್ತಾನೆ. ಇನ್ನು ಮೂರನೇ ನುಡಿಯಲ್ಲಿ ಉತ್ತಮ ಅಧಿಕಾರಿ 2 ಕಳ್ಕೊಂಡನ, ಒಂದ ಉಳ್ದದ, ಯಾವುದು? ಆವರಣ ದೋಷ. ಅದರ ನಿವೃತ್ತಿಗೋಸ್ಕರವಾಗಿ ಏನ್ ಮಾಡಬೇಕು ಅಂದ್ರೆ ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರ ವಿಧನು ಕನಸೆಂದರಿ. ಇವೆರಡು ಮಾತು ಕೇಳಿದ್ರೆ ಸಾಕು ಅವನಿಗೆ. ಯಾರಿದ್ದೇನೆ ಅಂತ ವಿಚಾರ ಮಾಡು, ಈ ವಿಷಮ ಸಂಸಾರ ಏನದ ಕನಸು ಅಂತ ತಿಳ್ಕೊ ಅಂತ ಹೇಳಿದಾಗ ಅವನು ತಿಳಿದು ಧನ್ಯನಾಗ್ತಾನ, ಉತ್ತಮ ಅಧಿಕಾರಿ. ಅವನಿಗೆ ಅದಷ್ಟೇ ಮಾತು ಸಾಕು. ಅಂತೂ ಮೂವರು ಅಧಿಕಾರಿಗಳಿದ್ರು ಕೂಡ ಕೇಳಿದ ಕೂಡಲೇ ಆಕತ್ತೆ ಅನ್ನೋದಕ್ಕೆ ಅರ್ಥ ಏನು ಅಂದ್ರೆ, ದೋಷ ಯಾವ ಕ್ಷಣದಲ್ಲಿ ನಿವೃತ್ತಿ ಆಕ್ಕವ ಅದ ಕ್ಷಣದಲ್ಲಿ ಮುಕ್ತಿನೋ ಏನು ಮತ್ತೆ ಯಾವಾಗಾರು ಹಸಿವೆಯಿಂದ ಆಗುವಂಥ ದುಃಖ ಊಟವನ್ನು ಮಾಡಿದ ಮೇಲೆ ಏಸು ವರ್ಷಕ್ಕೆ ತೃಪ್ತಿ ಆಕತ್ರಿ ಅಂತ ಕೇಳಿದ್ರೆ ಅದೇ ಕ್ಷಣದಲ್ಲೇ ಊಟ ಏನು ಭೋಜನವನ್ನು ಮಾಡಿದ ತತ್ಕ್ಷಣದಲ್ಲೇ ಏನಾಕತ್ತೆ ಅಂದ್ರೆ ದುಃಖದ ನಿವೃತ್ತಿ ಆಗ್ತದ. ಬಹಳ ಆನಂದ, ಈಗ ಸಮಾಧಾನ ಆತ್ ನೋಡ್ರಿ, ಈಗೇನು ಕೇಳ್ತಾರೆ ಕೇಳ್ರಿ, ಆಗೇಲಿ ಕೇಳುವಾಗ ಹಿಂಗಾಗಿತ್ತು, ಏನು ಮಾಡೋದು ಬಾ ಸುಮ್ಮನೆ ಬಿಟ್ಟೀನಿ ಅಂತಾನೆ. ಅಂದ್ರೇನು, ಹೊಟ್ಟೆ ಭಾಳ ಹಸದದ, ಮಾತಾಡಿದ್ರೆ ಏನಾರ ಕೇಳಿದ್ರೆ ತಡವಿದ್ರೆ ಸಿಟ್ಟು ಬರ್ತಿರ್ತದೆ. ಉಂಡ ಮೇಲೆ ಏನಪ್ಪಾ ಅಂತ ಕೇಳಿದ್ದಾದ್ರೆ ಈಗೇನು ಕೇಳ್ತೆ ಕೇಳು, ಹಾಗೆ ಹೊಟ್ಟೆ ಹಸದ ಹಾವಾಗೈತಿ ಏನ್ರಿ, ಹಾಗೆಲ್ಲಿ ಬಂದಾನ ಈಗ ಕೇಳು ಅಂತಿರ್ತಾನೆ. ಅಂದ್ರೆ ಅಭಿಪ್ರಾಯ ಏನು, ಊಟ ಮಾಡಿದ ತತ್ಕ್ಷಣದಲ್ಲೇ ದುಃಖದ ನಿವೃತ್ತಿ, ಪರಮಾನಂದದ ಪ್ರಾಪ್ತಿ. ಈ ಯಾವಾಗ ಈ ಮಾತುಗಳನ್ನು ಅನುಕರಣೆಯಲ್ಲಿ ತರ್ತೇವೆ, ಅದೇ ಕ್ಷಣದಲ್ಲಿ ದೋಷಗಳ ನಿವೃತ್ತಿ ದ್ವಾರ ಪರಮಾನಂದ ಪ್ರಾಪ್ತಿ ಆಗ್ತಾ ಇದೆ. ಯಾರಿಗೆಪ್ಪ ಅಂತ ಕೇರೆ ಮೂರು ಮಂದಿಗೂ. ಇಷ್ಟ ವ್ಯತ್ಯಾಸ ಏನಂದ್ರೆ ಒಬ್ಬ ತಡ ಆಕತಿ, ಅದರಾಗ ಒಬ್ಬ ಅವನಕ್ಕಿಂತ ಅವ್ರು ದೌಡಾಕತಿ, ಇನ್ನೊಬ್ಬಗೆ ಏನದಪ್ಪ ಅಂತ ಕೇರೆ ಅವ್ರಕ್ಕಿಂತಲೂ ದೌಡಾಗ್ತಾ ಇದೆ. ಯಾಕಂದ್ರೆ ಮೊದಲು ಸಾಧಿಸ್ಕೊಂಡು ಬಂದಿರ್ತಾ ಇದ್ದಾರೆ. ಅದಕ್ಕಾಗಿ ಏನು ಹೇಳ್ಕೊಂಬಂದ್ರು ಅಂತ ಕೇಳಿದ್ರೆ, ಹಿಂದಿನ ಗತಿಯಲ್ಲಿ ತನುತ್ರಯ ಮೂಲಕ ಅವಸ್ಥಾತ್ರಯ ಜೀವತ್ರಯದ ಪ್ರತಿಪಾದನೆ ಮಾಡಿ, ಈಗ ಮೂರನೇ ಗತಿಯಲ್ಲಿ ಪ್ರಕೃತಿ, ಮಹತತ್ವ, ಅಹಂಕಾರ ಮೊದಲಾದ ಅದೃಷ್ಟ ತತ್ವಗಳನ್ನು ಪ್ರತಿಪಾದನೆ ಮಾಡುತ್ತೇನೆ ಎಂದು ಏನು. ಆದ್ದರಿಂದ ಸಾಧಕರು ಬಹುಪ್ರೀತಿಯಿಂದ ಗ್ರಂಥವನ್ನು ಪಠನ ಮಾಡಿ ವಿಚಾರ ಮಾಡ್ತಕ್ಕದ್ದು. ಅಂದರೆ ಗುರುಮುಖದಿಂದ ಈ ಗ್ರಂಥವನ್ನು ಶ್ರವಣ ಮಾಡಿ ಇಲ್ಲಿಗೆ ಬಂದಿತ್ತು. ಏನು ಮಾಡಬೇಕು? ಗುರುಮುಖದಿಂದ ಶ್ರವಣ ಮಾಡಬೇಕು. ಗುರುಮುಖದಿಂದ ಶ್ರವಣ ಮಾಡಲಾರದೆ ನಾವು ಸ್ವತಃ ಓದಿ ಕೇಳ್ತೇವೆ ಅಂದ್ರೆ ಅದು ಆಗೋದಿಲ್ಲ. ತಾನು ಮನನ ನಿಧಿಧ್ಯಾಸನ ಮಾಡಿಕೊಳ್ಳತಕ್ಕದ್ದೆಂಬ ಅಭಿಪ್ರಾಯ. ಗುರುಗಳ ಮುಖಾಂತರ ಶ್ರವಣ ಮಾಡಿ ಅಷ್ಟಕ್ಕ ಬಿಟ್ಟರೆ ನಡೆಯುವುದಿಲ್ಲ. ತನ್ನ ಕರ್ತವ್ಯ ಏನದ? ಮನನ ಮಾಡಬೇಕು, ಆಮೇಲೆ ನಿಧಿಧ್ಯಾಸನವನ್ನು ಮಾಡಬೇಕು. ಶ್ರವಣ ಮಾಡೋದಂದ್ರೆ ಏನು ಕೇಳ್ಕೊಂಬಂದಿದ್ದೇವೆ. ಸಡ್ಲಿಂಗ ಸಮೇತವಾಗಿ ವೇದಗಳ ಅರ್ಥವನ್ನು ಅಥವಾ ಮಹಾವಾಕ್ಯದ ಅರ್ಥದ ನಿರ್ಣಯ ಮಾಡೋದಕ್ಕೆ ಏನನ್ನಬೇಕು ಅಂತ ಕೇಳಿದ್ರೆ ಶ್ರವಣ ಅಂತ. ಯಾವ್ಯಾವ ಅಂದ್ರೆ ಉಪಕ್ರಮೋಪಸಂಹಾರ, ಅಭ್ಯಾಸ, ಅಪೂರ್ವತ, ಅರ್ಥ, ಫಲ, ಅರ್ಥವಾದ, ಉಪಪತ್ತಿ. ಏನು ಈ ಆರು ಲಿಂಗ ಸಮೇತವಾಗಿ ಏನು ಮಾಡಬೇಕು ಅಂದ್ರೆ ಶ್ರವಣ ಮಾಡಬೇಕು. ಹೇಳುವವರು ಈ ಆರು ಲಿಂಗಕ್ಕೆ ಅನುಸರಿಸಿ ಹೇಳಬೇಕು, ಕೇಳುವವರು ಕೂಡ ಈ ಆರು ಲಿಂಗಕ್ಕೆ ಅನುಸರಿಸಿ ಕೇಳಬೇಕು. ಕೊನೆಗೆ ಎಲ್ಲಿ ನಿರ್ಣಯಕ್ಕೆ ಬರೋದಂದ್ರೆ ಮಹಾವಾಕ್ಯದ ಅರ್ಥದ ನಿರ್ಣಯ. ಮಹಾವಾಕ್ಯಗಳು ಯಾವ್ರಿ? ತತ್ವಮಸಿಯನ್ನೇ ಮೊದಲು ಮಾಡಿಕೊಂಡು ನಾಲ್ಕು ಮಹಾವಾಕ್ಯಗಳದಾವ. ನಾಲ್ಕು ಮಹಾವಾಕ್ಯಗಳ ಅರ್ಥ ಏನಪ್ಪ? ನೀನೇ ಪರಬ್ರಹ್ಮ ಸ್ವರೂಪನಿದ್ದೆ ಅಂತ ಹೇಳುವ ಒಂದು ವಾಕ್ಯ, ನಾನೇ ಪರಬ್ರಹ್ಮ ಸ್ವರೂಪನಿದ್ದೇನೆ ಅಂತ ತಿಳ್ಕೊಳ್ಳೋದು ಒಂದು ವಾಕ್ಯ, ಪ್ರಜ್ಞಾನ ರೂಪವಾದ ನಾನೇ ಬ್ರಹ್ಮರೂಪನಿದ್ದೇನೆ ಅಂತ ತಿಳ್ಕೊಳ್ಳೋದು ಒಂದು ವಿಧಿವಾಕ್ಯ. ಹೀಗೆ ನಾಲ್ಕು ವಾಕ್ಯಗಳದಾವ. ಒಂದು ಉಪದೇಶ ಪರ, ಮೂರು ಅನುಭವ ಪರ, ಎರಡು ಭಾಗವನ್ನು ಹೇಳಿದ್ದಾರೆ. ಇನ್ನು ಒಂದು ಕಡೆ ಶಂಕರಾಚಾರ್ಯರು ನಾಲ್ಕು ಭಾಗಗಳನ್ನು ಹೇಳಿದ್ದಾರೆ. ಏನು? ಒಂದು ಉಪದೇಶ ಪರ ವಾಕ್ಯ, ಒಂದು ಅನುಭವ ಪರ ವಾಕ್ಯ, ಒಂದು ವಿಧಿ ವಾಕ್ಯ, ಇನ್ನೊಂದು ಸಾಕ್ಷಾತ್ಕಾರ ವಾಕ್ಯ. ಇನ್ನೊಂದು ಯಾವುದು? ಸಾಕ್ಷಾತ್ಕಾರ. ವಿಧಿ ಏನು? ಉಪದೇಶ ಪರ, ಅನುಭವ ಪರ, ವಿಧಿಪರ, ಸಾಕ್ಷಾತ್ಕಾರ ಪರವಾದ ನಾಲ್ಕು ಮಹಾವಾಕ್ಯಗಳು. ಇವುಗಳ ಅರ್ಥ ಏನದಪ್ಪ? ನೀನೇ ಪರಬ್ರಹ್ಮ ಸ್ವರೂಪನಿದ್ದೇನೆ ಅಂತ ಹೇಳೋದು ಉಪದೇಶ ಪರ ವಾಕ್ಯ ಇದ್ರೆ, ಈ ಉಳಿದ ಮೂರು ವಾಕ್ಯಗಳದು ಕೂಡ ಏನದ? ನಾನೇ ಅಖಂಡೇಕರಸವಾದ ಪರಬ್ರಹ್ಮ ಸ್ವರೂಪನಿದ್ದೇನೆ. ಇದು ಮಹಾವಾಕ್ಯಗಳ ಅರ್ಥದ ನಿರ್ಣಯ. ಇದು ನಿರ್ಣಯ ಏನದ? ಎರಡೆರಡ್ಲೆ ನಾಲ್ಕು ಅಂತ ಹೇಳೋರು ಕೇಳೋರು ಕೂಡ ನಿರ್ಣೀತ ಆಕತ್ತೋ, ಇಲ್ಲ ಹೇಳೋರು ಹೇಳಿದ್ರು ಕೇಳೋರೆ ಅದೇ ಹಂಗ್ರಿ ಅಂತ, ಅಥವಾ ಕೇಳೋರು ಹೇಳಿದ್ರು ಹೇಳೋರು ಅದೇ ಹಂಗಂತ ಅನ್ನಕ್ಕೆ ಬರ್ತದನು? ಎರಡು ಎರಡೇ ನಾಲ್ಕು ಅಂದ್ರೆ ಏನಾಗಬೇಕು? ಇದು ನಿರ್ಣೀತ ಅರ್ಥ ಅಂತಾರೆ. ಹಾಗೆ ಈ ನಿರ್ಣೀತ ಅರ್ಥದ ನಿರ್ಣಯಕ್ಕೆ ಬಂದ್ವಿ ಅಂದ್ರೆ ಅದು ಕೇಳೋದು ಅಂತ ಅರ್ಥ. ಕೇಳೋದು ಅಂದ್ಕೊಳ್ಳೆ ಕಿವಿಗೆ ಶಬ್ದ ಬಿದ್ದಷ್ಟಕ್ಕೆ ಮಾತ್ರ ಕೇಳ್ದಂಗಲ್ಲ, ಆ ಅರ್ಥದ ನಿರ್ಣಯ ಮಾಡಿದ್ವಿ ಅಂದ್ರೆ ಅದು ಕೇಳ್ದಂಗ. ಇನ್ನು ಅರ್ಥದ ನಿರ್ಣಯ ಮಾಡಿದ್ದು ನಮಗೆ ಗಟ್ಟಿಯಾಗಿ ಉಳಿಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು? ಬಾಯ್ಪಟ್ಟಾಗಿರ್ತಾವ ಶಬ್ದಗಳು, ಬಾಯ್ಪಟ್ಟಾಗಿರ್ತಾವ. ಆ ಬಾಯ್ಪಟ್ಟಾದದ್ದು ಏನಪ್ಪಾ ಅಂತ ಕೇಳಿದ್ರೆ ಉಸುಲ್ ಹೋಗುತ್ತಾನೂ ನೆನಪು ಉಳಿ ಹಂಗೆ ಇರ್ಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು? ಅವನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಏನು ಮಾಡಬೇಕು? ಅನುಸಂಧಾನ ಮಾಡಬೇಕು. ಅದಕ್ಕೆ ಅಭ್ಯಾಸ ಮಾಡೋದು ಅಂತೇವಿ, ಮನನ ಮಾಡಬೇಕು. ಮನನ ಮಾಡಿದ್ದನ್ನು ಏನು ಮಾಡಬೇಕು ಅಂತ ಕೇಳಿದ್ರೆ, ಈಗೇನು ಮನನ ಮಾಡುವಾಗ ಆ ಬ್ರಹ್ಮಾಕಾರ ಇರ್ತದ ವೃತ್ತಿ, ಅದನ್ನು ನಿರಂತರ ಅದೇ ನಡಿಬೇಕು. ಅನಾತ್ಮಕಾರ ವೃತ್ತಿ ತಿರಸ್ಕಾರೇಣ ಸಜಾತಿ ವೃತ್ತಿ ಪ್ರವಾಹೀಕರಣಂ ನಿಧಿಧ್ಯಾಸನಂ. ಅನಾತ್ಮಕಾರ ವೃತ್ತಿಗಳೆಲ್ಲವನ್ನು ತಿರಸ್ಕಾರ ಮಾಡಬೇಕು, ಆತ್ಮಾಕಾರ ವೃತ್ತಿಯನ್ನು ಮಾಡ್ತಾ ಇರಬೇಕು. ಅದಕ್ಕೆ ಏನಂತಾರೆ? ನಿಧಿಧ್ಯಾಸ ಅಂತ. ಆ ನಿಧಿಧ್ಯಾಸನ ಪರಿಪಾಕ ಅವಸ್ಥೆಗೆ ಏನಂದ್ರು ಸಮಾಧಿ ಅನ್ನೋದನ್ನ ಹೇಳ್ಕೊಳ್ಕೊಂಡು ಬಂದಿದ್ದೇವೆ. ಇನ್ನು ನಿನ್ನ ಆಶ್ರಿತವಾದ ಪ್ರಕೃತಿ ಜಗದ್ರೂಪವಾಯಿತು, ಅದಕ್ಕೆ ನೀನೇ ಆಶ್ರಯನಾಗಿರುವೆಂದು ಪ್ರತಿಪಾದನೆ ಮಾಡುತ್ತಾರೆ. ಈ ಜಗದ್ರೂಪವಾಗಿ ತೋರಿದ್ದು ಯಾವುದಪ್ಪ? ಪ್ರಕೃತಿಯೋ ಮತ್ತೆ ಯಾವ್ದಾರು ಅಂತ ಕೇಳಿದ್ರೆ ಪ್ರಕೃತಿನೇ. ಆದ್ರೆ ಸ್ವತಂತ್ರವಾಗಿ ಪ್ರಕೃತಿ ಕಾರಣ ಆಗಿಲ್ಲ. ಸಾಂಖ್ಯರು ಪ್ರಕೃತಿಯ ಪರಿಣಾಮವೇ ಏನದ? ಜಗತ್ತದ. ನಿಮ್ಮ ಬ್ರಹ್ಮನ ಕೆಲಸ ಏನಿಲ್ಲ, ನಿಮ್ಮ ಬ್ರಹ್ಮ ಸ್ವಯಂ ಪ್ರಕಾಶ ಅದನ, ಅವನಿಂದ ಏನೂ ಆಗೋದಿಲ್ಲ, ನಮ್ಮ ಪ್ರಕೃತಿಯಿಂದಲೇ ಆಗ್ತದ ಅಂತ ಪ್ರತಿಪಾದನೆ ಮಾಡ್ತಾನೆ. ಇಲ್ಲಿ ಹಂಗಿಲ್ಲ. ಆ ಪ್ರಕೃತಿ ಯಾರ ಆಶ್ರಯದಲ್ಲದ? ನಿನ್ನ ಆಶ್ರಯದಲ್ಲದ. ನಿನ್ನ ಆಶ್ರಯದಲ್ಲೇ ಇದ್ದುಕೊಂಡು ಅದೇನು ಮಾಡ್ತದಪ್ಪ? ನಿನ್ನ ಸಹಾಯ ತೆಗೆದುಕೊಂಡು, ಅಂದ್ರೆ ನಿನ್ನ ಸತ್ತಾ ತೆಗೆದುಕೊಂಡು ಇಡೀ ಜಗತ್ತನ್ನದು ಉತ್ಪತ್ತಿ ಮಾಡ್ತಾ ಇದೆ ಅಂತ. ಸತ್ಯಂ ಸಂವಿತ್ ಸುಖಮಯನಪ್ಪ ನಿತ್ಯಂ ನಿನ್ನ ನಿರೀಕ್ಷಣವಪ್ಪ. ಸತ್ಯಂ ಸದ್ರೂಪವು, ಸಂವಿತ್ ಅಂದ್ರೆ ಚಿದ್ರೂಪ, ಸುಖಮಯ ಅಂದ್ರೆ ಸನ್ಮಯ, ಚಿನ್ಮಯ, ಸುಖಮಯ. ಸದ್ರೂಪ ಸ್ವರೂಪ, ಚಿದ್ರೂಪ ಸ್ವರೂಪ, ಆನಂದ ಸ್ವರೂಪ ಮತ್ತು ನಿತ್ಯ ಸ್ವರೂಪನಾದ ನಿನ್ನ ನಿರೀಕ್ಷಣವಪ್ಪ. ನಿನ್ನ ನಿರೀಕ್ಷಣ ಅಂದ್ರೆ ನಿನ್ನ ಇಚ್ಛಾ. ಪರಮಾತ್ಮ ಏನು ಮಾಡಿದ? ಒಬ್ಬನೇ ಇದ್ದೇನೆ, ಬಹುರೂಪ ಆಗ್ಬೇಕಂತ ಏನು ಇಚ್ಛಾ ಮಾಡ್ಯಾನಲ್ಲ, ಅದಕ್ಕೆ ನಿರೀಕ್ಷಣ ಅಂತಾರೆ, ಈ ಕ್ಷಣ ಅಂತಾರ ಅಥವಾ ನಿರೀಕ್ಷಣ ಅಂತ ಕರೀತಾ ಇದ್ದಾರೆ. ನಿಜವಹ ಶಕ್ತಿಯೇ ಕಾಲವೆನಿಕ್ಕು. ನಿನ್ನಲ್ಲಿರ್ತಕ್ಕಂಥ ಅದನ್ನು ಏನು ಶಕ್ತಿ ಅದ ಅದೇ ಕಾಲ ಅಂತ ಹೇಳಿಸ್ಕೊಂತು. ನಿಜವದು ಪ್ರಕೃತಿಗೆ ಚೋದನ ಮಕ್ಕು. ಆ ಪ್ರಕೃತಿಗೆ ಏನಾಯ್ತು ಅಂದ್ರೆ ಪ್ರಚೋದನೆ ಆಯ್ತು. ಯಾವುದು? ನಿನ್ನಲ್ಲಿರ್ತಕ್ಕಂಥ ಶಕ್ತಿ ಕಾಲ ಅಂತ ಏನು ಸಿದ್ಧ ಆಯ್ತು, ಅದು ಆ ಪ್ರಕೃತಿಗೆ ಏನು ಮಾಡ್ತು? ಪ್ರಚೋದನೆ ಮಾಡ್ತು. ಅದು ಪ್ರಚೋದನೆ ಮಾಡಿದ ಮೇಲೆ ಆ ಪ್ರಕೃತಿಯಲ್ಲಿ ಏನಾಯ್ತು ಅಂದ್ರೆ ಕಾರ್ಯೋನ್ಮುಖವಾಗುವ ಪ್ರಸಂಗ ಬರ್ತಾ ಇದೆ. ಏನ್ ಸುಕೃತಿಯೇ ಅಂದ್ರೆ ಎಲ್ಲ ಪುಣ್ಯ ಪುರುಷನಾದ ಎಲ್ಲ ಶಿಷ್ಯನೇ, ಕಾಲದಿ ಬೋಧಕ ಮಾದ ಪ್ರಕೃತಿಯ ಕಳೆ ಸರ್ವೋನ್ಮುಖವಾದ ಬಿಂದುವೆನಿಸಿ ವಿರಳಂ ಬಡೆಯುತ್ತ ಅಂದವ್ಯಕ್ತ ನೀನದ ಮಾಗುತ್ತ. ಇನ್ನು ಪ್ರಕೃತಿಯಲ್ಲಿ ಏನಾಯ್ತು ಅಂತ ಕೇಳಿದ್ರೆ ನಾದ ಬಿಂದು ಕಳೆ ಅಂತೇಳುದು. ಏನ್ ಸುಕೃತಿಯೇ ಕಾಲದಿ ಬೋಧಕ ಮಾಯಿತು. ಏನ್ ಆಮೇಲೆ ಏನಪ್ಪ, ಬೋಧಕ ಮಾದ ಪ್ರಕೃತಿಯ ಕಳೆ ಸರ್ವೋನ್ಮುಖವಾದ, ಎಲ್ಲ ಸರ್ವೋನ್ಮುಖ ಅಂದ್ರೆ ಎಲ್ಲ ಕಡೆ ಮುಖ ಮಾಡಿಕೊಂಡಿರುವಂಥ ಬಿಂದುವೆನಿಸಿ, ಕಳೆ ಅಂದಾಗ ಕಲಾ, ನಾದ ಬಿಂದು ಕಲಾ ಏನದಲ್ಲ, ಕಳೆ ಅಂದಾಗ ಕಲಾ. ಎರಡನೇದ್ದೇನು ಬಿಂದುವೆನಿಸಿ ವಿರಳಂ. ಆಮೇಲೆ ಏನಪ್ಪಾ ಅಂತ ಕೇಳಿದ್ದಾರೆ, ವಿರಳಂ ಬಡೆಯುತ್ತ ಅಂದವ್ಯಕ್ತ ನೀನದ ಮಾಗುತ್ತ. ಆಮೇಲೆ ಏನಾಯ್ತು ಅಂತ ಕೇಳಿದ್ದಾರೆ, ನಾದವಾಯಿತು. ನಾದ ಬಿಂದು ಕಳೆ ಮೂರು ರೂಪದಿಂದ ಆದದ್ದು ಯಾವುದು ಅಂತ ಕೇಳಿದ್ರೆ ಪ್ರಕೃತಿಯೇ. ಏನ್ ಅಂದವ್ಯಕ್ತ ನೀನದ ಮಾಗುತ್ತ ಮಂದಹ ತ್ರಿಗುಣಗಳ ಭೇದವನು ವಂದಿ ವಿಕರಿಸಿ ಮಹದ್ರೂಪನು. ಮುಂದೇನಾಯ್ತು ಅಂದ್ರೆ ತ್ರಿಗುಣಗಳ ಭೇದವನು ಆ ಪ್ರಕೃತಿಯಿಂದ ಮುಂದೇನಾಯ್ತು, ಮಹತ್ವ ತಯಾರಾಗತ್ತೆ. ಆಮೇಲೆ ವೈಕಾರಿಕ, ತೈಜಸ, ಭೂತಾದಿ ಅಹಂಕಾರ ಅಂತ ತಯಾರಾಕಾವು. ಮಂದಿ ವಿಕರಿಸಿ, ವಿಕರಿಸಿ ಅಂದ್ರೆ ವಿಸ್ತಾರವಾಗಿ, ಮಹದ್ರೂಪವನು ಮಹತ್ತಾದಂಥ ಅಂದ್ರೆ ಮಹತ್ತತ್ವ ತಯಾರಾಯಿತು. ತಳೆಯುತ್ತ ಪ್ರಕೃತಿಗೆ ನಿಜಧಾಮ ತಿಳಿ ನೀನದರಿಂದಲೇ ನಿಸ್ಸೀಮ. ತಳೆಯಿತ್ತು ಆ ಪ್ರಕೃತಿಗೆ ನಿಜಧಾಮ. ಅದಕ್ಕೆ ಪ್ರಕೃತಿಗೆ ಇರಲಿಕ್ಕೆ ವಾಸಸ್ಥಾನ ಯಾವುದು? ಪ್ರಕೃತಿ ಯಾರಲ್ಲಿ ಅದ ಅಂತ ಕೇಳಿದ್ರೆ ತಿಳಿ ನೀನು ಅದರಿಂದಲೇ ನಿನ್ನ ಸ್ವರೂಪದೊಳಗದ, ನಿನ್ನ ನಿಜವೇ ಅದಕ್ಕೇನಾಗಿದೆ ಧಾಮ. ಆದ್ದರಿಂದ ನೀ ಹೇಗದೆ ಅಂತ ಕೇಳಿದ್ರೆ ನಿಸ್ಸೀಮ. ನಿಸ್ಸೀಮ ಅಂದ್ರೆ ಸೀಮಾರಹಿತ, ಸೀಮಾರಹಿತ ಅಂದ್ರೆ ಪರಿಚ್ಛೇದ ತ್ರಯ ರಹಿತನಾದಂಥವನು ನೀನು ಅಂತ. ಟೀಕಾ ಓದ್ತೇನೆ ನೋಡ್ರಿ. ಈ ಜಗದುತ್ಪತ್ತಿಯಾಗುವುದಕ್ಕಿಂತಲೂ ಪೂರ್ವದಲ್ಲಿ, ಈ ಜಗತ್ತು ಉತ್ಪತ್ತಿ ಆಗೋಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಸೃಷ್ಟಿ ಪೂರ್ವದಲ್ಲಿ ಸತ್ ಚಿತ್ತ ಆನಂದ ನಿತ್ಯ ಪರಿಪೂರ್ಣ ಸ್ವರೂಪನಾದ ನೀನೊಬ್ಬನೇ ಇದ್ದಿ. ಸದೈವ ಸೌಮ್ಯ ಇದಮಾಗ್ರೆ ಆಸಿದೇಕ ಮೇವಾದ್ವಿತೀಯಂ ಬ್ರಹ್ಮ. ಎಲೈ ಸೌಮ್ಯನಾದ ಶಿಷ್ಯನೇ ಅಂದ್ರೆ ಸುಜಾನನಾದ ಶಿಷ್ಯನೇ, ಇದಮ್ಮಗ್ರೆ, ಇದಮ್ಮಗ್ರೆ ಅಂದ್ರೆ ಈ ನಾಮರೂಪಾತ್ಮಕವಾದ ಸೃಷ್ಟಿ ಉತ್ಪತ್ತಿಕ್ಕಿಂತ ಪೂರ್ವದಲ್ಲಿ ಏನಿತ್ತು ಅಂತ ಕೇಳಿದ್ರೆ ಏಕಮೇವ ಅದ್ವಿತೀಯ ಅನ್ನುವಂಥ ಒಂದು ಸದ್ರೂಪ ಬ್ರಹ್ಮ ಸದೇವ ಆಸಿತ್ತು. ಸತ್ ಏವ ಆಸಿತ್ ಅಂದ್ರೆ ಏನರ್ಥ? ಒಂದು ಸದ್ರೂಪ ಬ್ರಹ್ಮವೇ ಇತ್ತು. ಹೆಂಗಿತ್ತು ಅಂದ್ರೆ ಏಕಮೇವ ಅದ್ವಿತೀಯಂ ಬ್ರಹ್ಮ. ಏನ್ ಈ ಒಂದೇ ಇತ್ತು ಕರೆ, ಒಂದೇ ಇದ್ರೂ ಕೂಡ ಮೊನ್ನೆ ಹೇಳಿದ್ದೇನೆ, ಮಾಯಾದಿಂದ ಒಡಗೂಡ್ಕೊಂಡಿತ್ತು, ಮಾಯರಹಿತವಾಗಿಯೋ.
ಮಾಯದಿಂದ ಒಡಗೂಡಿಕೊಂಡ ಇತ್ತು. ಸೃಷ್ಟಿ ಉತ್ಪತ್ತಿಗಿಂತ ಪೂರ್ವದಲ್ಲಿ ಬ್ರಹ್ಮ ಒಂದೈತೆ ಅಂತ ಹೇಳಿದ್ರು ಕೂಡ ಇದಕ್ಕೆ ಎರಡನೇ ಕಲಾ ಪಕ್ಕ ಒಂದಿಟ್ಟು ಅದನ್ನು ಅವಲೋಕನ ಮಾಡಿದ್ರೆ ಇದು ಸರಳ ಅನ್ನಿಸ್ತಾ ಇದೆ. ಏನ್ರಿ ಯಾವ ಏನಾಯ್ತು ಅಂದ್ರೆ ಜೀವ ಈಶ್ವರು ಅನಾದಿ. ಜೀವ ಈಶ್ವರು ಏನದರ ಅನಾದಿ. ಇದರಲ್ಲಿ ಜೀವೇಶ್ವರಿಗೆ ಉಪಾಧಿಯಾದಂಥ ಮಾಯಾ ಒಂದೇ, ಆಮೇಲೆ ಈಶ್ವರನು ಒಬ್ಬನೇ. ಜೀವನಿಗೆ ಉಪಾಧಿಯಾದಂಥ ಅವಿದ್ಯ ಅನೇಕ, ಜೀವರು ಅನೇಕ. ಜೀವರು ಮಾಡಿದ ಕರ್ಮ ಸಹಿತವಾದ ಅವಿದ್ಯೆಯು ಮಾಯೆಯಲ್ಲಿ ಲೀನವಾಗಿತ್ತು, ಮಾಯದಲ್ಲಿ ಒಡಗೂಡ್ಕೊಂಡಿತ್ತು. ಆ ಮಾಯ ಸುಸುಪ್ತಿಯಂತೆ ಸೃಷ್ಟಿ ಉತ್ಪತ್ತಿಗಿಂತ ಪೂರ್ವದಲ್ಲಿ ಬ್ರಹ್ಮನೊಡನೆ ಅಭಿನ್ನವಾಗಿತ್ತು. ಹೆಂಗಿತ್ತು? ಅಭಿನ್ನವಾಗಿತ್ತು. ಮತ್ತು ಅಭಿನ್ನ ಅಂದ್ರೆ ಒಂದನೋ ಬೇರೆನೋ? ಕೇವಲ ನಿರ್ಗುಣವಾದ ಸದ್ರೂಪ ಚಿದ್ರೂಪ ಆನಂದ್ರ ಬ್ರಹ್ಮ ಇಲ್ಲಗ ಮಾಯಾದಿಂದ ಒಡಗುಡ್ಕೊಂಡಂತ ಬ್ರಹ್ಮ ಇದ್ದ. ಅದಕ್ಕೆ ನೀನೊಬ್ಬನೇ ಇದ್ದಿ. ಇಂಥ ನಿನ್ನಲ್ಲಿ ಬಹಳ ಪ್ರಜೆಗಳಾಗಬೇಕೆಂಬ ಇಂಥ ನಿನ್ನಲ್ಲಿ ಏನಾಯ್ತು, ನಾ ಒಬ್ಬನದೇನಿ, ಬಹಳ ಮಂದಿ ಆಗ್ಬೇಕು ಅಂತ ಹೆಚ್ಚಾಯ್ತು. ಜೀವನಕ್ಕೆ ಪರಿಪಕ್ವ ಭಯ ಕರ್ಮಕ್ಕೆ ನಿಮಿತ್ತಿಸೆ. ಹೌದಲ್ರಿ? ಅವನಿಗೆ ಹೆಚ್ಚಾಕೆ ಯಾಕಾಯ್ತು? ಜೀವನ ಮಾಡಿದ ಕರ್ಮ. ಆ ಜೀವನ ಮಾಡಿದ ಕರ್ಮ ಎಲ್ಲಿದ್ದು? ಅವಿದ್ಯೆಯಲ್ಲಿದ್ದು. ಆ ಅವಿದ್ಯೆ ಎಲ್ಲಿತ್ತು? ಮಾಯೆಯಲ್ಲಿ. ಆ ಮಾಯೆ ಎಲ್ಲಿ ಕುಡ್ಕೊಂಡದ? ಈಗ ಬ್ರಹ್ಮನಲ್ಲಿ ಕುಡ್ಕೊಂಡದ. ಆವಾಗ ಬ್ರಹ್ಮನಲ್ಲಿ ಏನಾಯ್ತು? ಆ ಜೀವಿಗಳ ಕರ್ಮ ಪಕ್ವವಾದದ್ದು ಕಂಡು ಫಲ ಕೊಡ್ಬೇಕಾದಕ್ಕಾಗಿ ಒಬ್ಬನದೇನಿ ಬಹಳ ರೂಪ ಆಗ್ಬೇಕು ಅಂತ ಸಂಕಲ್ಪಾತ್ಮಕ ಈ ಕ್ಷಣವಾಯಿತು. ಏನ್ರಿ ಸಂಕಲ್ಪ ರೂಪವಾದಂಥ ಇಚ್ಛಾ ಆಯ್ತು. ಸಂಕಲ್ಪ ಮಾಡಿದ್ದು ರೀ ಹಂಗ ಆತ್ ನೋಡ್ರಿ ಅಂತ ನೋಡ್ರಿ, ಇಲ್ಲಾಂದ್ರೆ ಇಚ್ಛಾ ಮಾಡಿದ್ದು ರೀ ಹಂಗ ಆಗ್ಬೇಕಂತೇಳಿ ಆಯ್ತು ನೋಡ್ರಿ ಅಂತಿರ್ತೇವೆ. ಅದಕ್ಕೆ ಸಂಕಲ್ಪಾತ್ಮಕ ಅಂದ್ರೆ ಸಂಕಲ್ಪ ರೂಪವಾದ ಈ ಕ್ಷಣವಾಯಿತು. ಆ ನಿನ್ನ ಸ್ವರೂಪಭೂತವಾದ ಈ ಕ್ಷಣಾತ್ಮಕ ಜ್ಞಾನಶಕ್ತಿಯೇ, ಆ ನಿನ್ನ ಸ್ವರೂಪ, ಆ ಜ್ಞಾನಶಕ್ತಿ ನಿನ್ನ ಸ್ವರೂಪಭೂತವು ನಿನಕ್ಕಿಂತಲೂ ಭಿನ್ನದು. ಕಲ್ಪಿತವಾದದ್ದು ಹೆಂಗಿರ್ತದೆ? ಮತ್ತು ನಿನ್ನ ಸ್ವರೂಪವೇನು ಭಿನ್ನದ ಅಂದ್ರೆ ನಿನ್ನ ಸ್ವರೂಪವೇ ಇದ್ರೂ ಕೂಡ ಜ್ಞಾನ ಕಾಲತತ್ವವಾಯಿತು. ಅದಕ್ಕೇನಂತ ಕರೆದ್ರು? ಕಾಲತತ್ವ ಅಂತ ತಿಳ್ಕೊಂಡು. ಆ ಕಾಲವೇ ತ್ರಿಗುಣಾತ್ಮಕವಾದ ಪ್ರಕೃತಿಗೆ ಪ್ರೇರಣೆಯನ್ನು ಮಾಡುವಂಥದ್ದಾಯಿತು. ಆ ನಿನ್ನ ಜ್ಞಾನಶಕ್ತಿ ರೂಪ ಕಾಲತತ್ವ ಏನು ತಯಾರಾಯಿತು, ಮೂರು ಗುಣಗಳಿಂದ ಯುಕ್ತವಾದ ಪ್ರಕೃತಿಗೆ ಪ್ರಚೋದನೆ ಮಾಡ್ತು. ಏನು ಅನೇಕ ಜನ್ಮಗಳಲ್ಲಿ ನಿಷ್ಕಾಮ ಕರ್ಮಗಳನ್ನು ಆಚರಿಸಿ ಪರಿಪಕ್ವವಾದ ಅಂತಃಕರಣವುಳ್ಳಂಥ ಹೇ ಶಿಷ್ಯನೇ, ಎಲೇ ಸುಜಾನನೇ ಅಂದ್ರೆ ಏನದ, ಇಂಥ ಶುದ್ಧಾಂತಕರಣ ಉಳ್ಳವನು. ಯಾಕೆ ಶುದ್ಧಾಂತಕರಣ? ಅನೇಕ ಜನ್ಮಗಳಲ್ಲಿ, ಇದೊಂದ ಜನ್ಮ ಅಲ್ಲ, ಅನೇಕ ಜನ್ಮಗಳಲ್ಲಿ ಮಾಡಿದ ನಿಷ್ಕಾಮ ಕರ್ಮದಿಂದ, ನಿಷ್ಕಾಮ ಉಪಾಸನದಿಂದ ಮಲದೋಷ ವಿಕ್ಷೇಪ ದೋಷ ನಿವೃತ್ತಿಯಾಗಿರ್ತಾ ಇದೆ, ಅಂತಃಕರಣ ಏನಾಗಿರ್ತಾ ಇದೆ, ಶುದ್ಧಿಯಾಗಿರ್ತಾ ಇದೆ.
ಅಂತಃಕರಣ ಏನಾಗ್ತದೆ ರೀ? ಶುದ್ಧಿ ಆಗಿರ್ತದೆ. ಈ ಶುಭೇಚ್ಛ ಅಂದ್ರೆ ಯಾವುದಕ್ಕೆ ಅನ್ಬೇಕು ಅನ್ನುವಾಗ ಹೇಳಿದಾರೆ. ಶುಭೇಚ್ಛ, ಒಳ್ಳೆಯ ಇಚ್ಛ. ಯಾವಾಗ ಆಯ್ತಪ್ಪ ಒಳ್ಳೆಯ ಇಚ್ಛ ಅಂದ್ರೆ ಏನ್ರಿ? ಆತ್ಮಾನಾತ್ಮ ವಿವೇಕ ಮಾಡುವ ಇಚ್ಛ ಆಯಿತು. ಯಾವಾಗ ಆಯ್ತು ಅಂತ ಕೆರೆ ಪೂರ್ವದಲ್ಲಿ ಆಗಲಿ, ಅಂದ್ರೆ ಪೂರ್ವ ಜನ್ಮದಲ್ಲಿ ಆಗಲಿ ಅಥವಾ ಈ ಜನ್ಮದಲ್ಲಿ ಆಗಲಿ ಮಾಡಿದ ನಿಷ್ಕಾಮ ಕರ್ಮದಿಂದ, ನಿಷ್ಕಾಮ ಉಪಾಸನದಿಂದ ಚಿತ್ತದ ಶುದ್ಧಿಯಾದಾಗ ಏನು ಉತ್ಪತ್ತಿ ಆಗ್ತಾ ಇದೆ? ಶುಭೇಚ್ಛ ಅಂದ್ರೆ ಈ ಒಳ್ಳೆಯ ಇಚ್ಛ ಆಗ್ತಾ ಇದೆ. ಇಲ್ಲದಿದ್ರೆ ಇಲ್ಲ. ಅಂದ್ರೆ ಈ ಜನ್ಮದಲ್ಲಿ ಮಾಡ್ಯಾರ ಅಂತ ಕಡೆ ಶುದ್ಧಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಏನು ಉಪಾಸನೆ ಇಲ್ಲ, ಕರ್ಮ ಇಲ್ಲ, ಏನು ಇಲ್ಲ ನೋಡ್ರಿ. ಎಷ್ಟು ಹುಡುಗ ಎಷ್ಟು ಮಹಾತ್ಮರ ಸೇವೆ ಮಾಡೋದು, ಏನಪ್ಪಾ ಅಂದ್ರೆ ಅಧ್ಯಯನ ಮಾಡೋದು, ಎಂಥ ಹೃದಯ ರೀ ಅಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿದ್ದದ, ಹಿಂದೆ ಮಾಡಿದ್ದ ಸಾಧನದ. ಅದೀಗ ಏಕಾಏಕಿ ಮಲದೋಷ ವಿಕ್ಷೇಪ ದೋಷ ನಿವೃತ್ತಿ ದ್ವಾರ ಅವನಿಗೆ ಸಾಧನ ಆಗ್ತದೆ. ಹಿಂದೆ ಮಾಡಿದ ಬಲ ಇರಲಿಲ್ಲ ಅಂದ್ರೆ ಈಗ ಏನು ಮಾಡಬೇಕು? ಪ್ರಯತ್ನಪೂರ್ವಕವಾಗಿ ಮಾಡಬೇಕು. ಅದಕ್ಕೆ ಪೂರ್ವ ಜನ್ಮಗಳಲ್ಲಿ ಅಥವಾ ಅನೇಕ ಜನ್ಮಗಳಲ್ಲಿ ನಿಷ್ಕಾಮ ಕರ್ಮಗಳನ್ನು ಆಚರಿಸಿ ಪರಿಪಕ್ವವಾದ ಅಂತಃಕರಣವುಳ್ಳಂಥ ಹೇ ಶಿಷ್ಯನೇ ಕೇಳು. ಆ ಕಾಲದಿಂದ ಜಾಗ್ರತೆಯನ್ನು ಪಡೆದಂಥ ಪ್ರಕೃತಿಯು ಎಲ್ಲ ಕಡೆಗಿರುವ ಆ ಕಾಲದಿಂದ ಜಾಗ್ರತೆಯನ್ನು ಪಡೆದಂಥ, ಜಾಗ್ರತೆ ಅಂದ್ರೆ ಪ್ರಚೋದನೆಯನ್ನು ಪಡೆದಂಥ ಆ ಪ್ರಕೃತಿ ಎಲ್ಲ ಕಡೆಗಿರುವ ಕಳೆಯೆಂದು, ಕಳೆ ಅಂದ್ರೆ ಕಳ, ಕಳ ಅಂದ್ರೆ ಪ್ರಕಾಶ, ಪ್ರಕಾಶ ಎಲ್ಲ ಕಡೆ ಅದನ್ನು ಎಲ್ಲರೂ ತಡೆದು ಎಲ್ಲ ಕಡೆ ಇರುವುದೆಂದು ಹೇಳಿಸಿಕೊಂಡು ಪ್ರಕಾಶಮಯವಾದ ಬಿಂದುವೆಂದು, ಅದು ಹೇಗದಂದ್ರೆ ಪ್ರಕಾಶ ಸ್ವರೂಪವಾದ ಬಿಂದು ಅಂತ ಹೇಳಿಸಿಕೊಂಡು ಬಿಂದುವೆಂದು ಭೇದವನ್ನು ಪಡೆಯುತ್ತ ಮತ್ತೇನು ಹೇಳಿಸ್ಕೊಂತದೆ? ಬಿಂದು ರೂಪ ಭೇದವನ್ನು ಹೊಂದಿ ಅದೇ ಕಾಲದಲ್ಲಿ ಅಗೋಚರವಾದ ಸೂಕ್ಷ್ಮನಾದವಾಯಿತು. ಅದೇ ಕಾಲದಲ್ಲಿ ಏನಾಯಿತು ಅಂತ ಕೆರೆ ಅಗೋಚರವಾದ, ಗೋಚರವಲ್ಲದಂಥ ಯಾವುದು ಸೂಕ್ಷ್ಮವಾದ ನಾದ ತಯಾರಾಯಿತು. ಅನಂತರ ಮುಂದೆ ಪ್ರತಿಪಾದನೆ ಮಾಡಲ್ಪಡುವಂಥ ಆ ನಾದ, ಬಿಂದು, ಕಳೆ ಏನದವ ಅವುಗಳಿಂದ ಸತ್ವರಜತಮ ಗುಣಗಳೆಂಬ ಭೇದವನ್ನು ಹೊಂದಿ ಈ ಮೂರರ ಮೂಲಕವಾಗಿ ಆ ಪ್ರಕೃತಿ ಮೂರು ಭೇದವನ್ನು ಹೊಂದ್ತಾ ಇದೆ. ವೈಕಾರಿಕ, ತೈಜಸ, ಭೂತಾದಿ ಎಂಬ ಅಹಂಕಾರ ತ್ರಯಾತ್ಮಕವಾಗಿ ಮೂರು ಪ್ರಕಾರದ ಅಹಂಕಾರ ತ್ರಯಾತ್ಮಕ ಅಂದ್ರೆ ವೈಕಾರಿಕ ಅಹಂಕಾರ ರೂಪದಿಂದ, ತೈಜಸ ಅಹಂಕಾರ ರೂಪದಿಂದ, ಆಮೇಲೆ ಏನಂದ್ರೆ ಭೂತಾದಿ ಅಹಂಕಾರದಿಂದ ಭೂತ ಭೌತಿಕ ಜಗದ್ರೂಪವನ್ನೇ ಹೊಂದುವಂತ ಇದ್ದಾಯಿತು. ಭೂತ ಭೌತಿಕ ಪ್ರಪಂಚವನ್ನು ಹೊಂದುತ್ತೆ ಯಾವುದು? ಆ ಪ್ರಕೃತಿನೇ. ಇಂತಹ ಜಗತ್ತಿಗೆ ಮೂಲ ಕಾರಣವಾದ ಪ್ರಕೃತಿಗೆ ನೀನೇ ಅಧಿಷ್ಠಾನನಾಗಿರುತ್ತೆ. ಇದಕ್ಕೆ ಅಧಿಷ್ಠಾನ ಯಾರಪ್ಪ?
ಇದಕ್ಕೆ ಆಶ್ರಯ ಯಾರು ಅಂತ ಕೇಳಿ ನೀನೇ ಇದ್ದಿ. ಈ ಕಾರಣದಿಂದಲೇ ನೀನು ತ್ರಿವಿಧ ಪರಿಚ್ಛೇದ ರಹಿತ ಪರಿಪೂರ್ಣನಾಗಿರುತ್ತಿ. ಆದ್ದರಿಂದ ನೀ ಹೇಗದೆ ಅಂತ ಕೇಳಿದ್ರೆ ಮೂರು ಪರಿಚ್ಛೇದ ರಹಿತವಾದ, ಮೂರು ಸೀಮಾರಹಿತವಾದ ದೇಶ ಕಾಲ ವಸ್ತು ಪರಿಚ್ಛೇದ ರಹಿತನಾದ ನೀನು ಪರಿಪೂರ್ಣವೋ ಏನು ಪರಿಚಿನ್ನವೋ? ನೀನು ಪರಿಪೂರ್ಣನಾಗಿ ನಿನ್ನ ಅನುಭವದಿಂದ ನೀನೇ ವಿಚಾರ ಮಾಡು. ಮಂದಿ ಹೇಳ್ತಾರಂತ ಹ್ಞೂ ಅನ್ಬೇಡ, ನಿನ್ನನ್ನು ಕುರಿತು ನೀನೇ ವಿಚಾರ ಮಾಡಿ ನೋಡು. ನೀ ಇದ್ದವನು ಏನು ಅದು ಇದ್ದದ್ದು, ಏನು ನೀನು ಯಾವಾಗಲೂ ಇದ್ದವನು ಏನು ಅದು ಯಾವಾಗಲೂ ಇದ್ದದ್ದು ಅಂತ ನೀವು ವಿಚಾರ ಮಾಡು. ಏನು ಸಿದ್ಧಿ ಆಗ್ತಾ ಇದೆ? ನೀನೇ ಮೂರು ಕಾಲದಲ್ಲಿ ಮೂರು ಅವಸ್ಥೆಗಳಲ್ಲಿ ಎಲ್ಲ ದೇಶದಲ್ಲಿ ಎಲ್ಲ ವಸ್ತುಗಳ ಮಧ್ಯದಲ್ಲಿ ಅಧಿಷ್ಠಾನದಿಂದ ಇರೋರು ಯಾರು? ನೀನೇ ಇದ್ದಿ. ಇನ್ನು ಎಷ್ಟಾಯ್ತು ಟೈಮ್? ಆಯ್ತಾತನ್ರಿ, ಬಿಡೋಣ್ರಿ, ಇನ್ನವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಏನು ಈ ಮುಂದಿನ ನುಡಿಯೊಳಗೆ ನಿನ್ನ ಆಶ್ರಿತವಾದ ಪ್ರಕೃತಿಯೇ ಮಹತ್ವವಾಯಿತು, ಮಹತತ್ವವಾಯಿತು ಅಥವಾ ಮಹತ್ವವಾಯಿತು. ಅದರಿಂದ ಮೂರು ಅಹಂಕಾರಗಳು ಮೂರು ಗುಣಗಳು ಉತ್ಪನ್ನವಾದವು ಎಂದು ಪ್ರತಿಪಾದನೆ ಮಾಡುತ್ತಾರೆ. ಮುಂದಿನ ನುಡಿಯಲ್ಲಿ ಮೂರು ಅಹಂಕಾರ ಮೂರು ಗುಣ ಹೇಗೆ ತಯಾರಾದವು ಅನ್ನುವಂಥ ಪ್ರತಿಪಾದನೆ ಮಾಡ್ತಾರೆ ನಾಳೆ ಬೆಳಿಗ್ಗೆ.